ಆ ಸ್ನೇಹಿತರೆ ನಮಸ್ಕಾರ. ಸ್ವಲ್ಪ
ಸರ್ ಏನಾಯ್ತು?
ಈ ಗಂಟ್ಲು ನಿನ್ನೆ ಎರಡು ಮೂರು ದಿವಸದಿಂದ ಸ್ವಲ್ಪ ಗಂಟ್ಲು ಸಮಸ್ಯೆ ಆಗಿಬಿಟ್ಟಿದೆ, ಸರಿಯಾಗಿ ಸ್ವರ ಬರ್ತಾ ಇಲ್ಲ.
ಏನಾಯ್ತು? ಹಾ, ಓಕೆ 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 ಹಾ ಹಾ
ನಾನು ನಿಮ್ಮ ಜೊತೆ ವಿಡಿಯೋ ಎಲ್ಲ ಮಾಡ್ತಾ ಇದ್ದೆ, ಈಗ ಮಾತಾಡ್ಲಿಕ್ಕೆ ಸ್ವಲ್ಪ ಸ್ವರ ಭಾರಿ ಸಮಸ್ಯೆ ಆಗ್ತಾ ಇದೆ.
ಏನು ಏನಾಯ್ತು ಸಮಸ್ಯೆ?
ಅದ್ ಏನೋ ಒಂದು ಮೊನ್ನೆ ನೀರು ಒಂದು ಕಡೆ ಕುಡ್ದೆ ಮತ್ತೆ ಮಾವನ ಗಂಟ್ಲು ಇನ್ಫೆಕ್ಷನ್ ಆಗ್ಬಿಟ್ಟಿದೆ, ಆ ನೀರಿಂದು ಸಮಸ್ಯೆ ಆಗ್ಬಿಟ್ಟು ನಮಗೆ ವಾಯ್ಸ್ ಬೇಕಾಗ್ತಾ ಇಲ್ಲ.
ಗಂಟ್ಲು ಗಂಟ್ಲು ಕೆರೆತ. ಅಯ್ಯೋ ಬಿಡಿ ಸರ್, ಅದು ಕಾಮನ್ ಅದೆಲ್ಲ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ.
ನಮ್ಮ ಇವರಿಗೆ ವೀಕ್ಷಕರಿಗೆ ಹೇಳೋಣ ಅಂದ್ರೆ ಭಾರಿ ಸಮಸ್ಯೆ ಆಗ್ತಾ ಇದೆ ನೋಡಿ.
ಹಾ,
ಇದು ಏನ್ ಮಾಡುದು
ತಲೆ ಕೆಡಿಸ್ಕೋಬೇಡಿ. ಇದು ನೀವೇನು ಹಾಸ್ಪಿಟ್ಲಿಗೆ ಏನು ಹೋಗಕ್ ಹೋಗ್ಬೇಡಿ.
ಮತ್ತೆ ಹೆಂಗೆ ಸರ್?
ನೋಡಿ, ಆಸ್ಪತ್ರೆಗೆ ಹೋದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ಆಮೇಲೆ ಅಲ್ಲೆಲ್ಲ ನೀವು ಮೆಡಿ ಕೊಡೋಂಥ ಮೆಡಿಸಿನ್ ಎಲ್ಲ ಜೀವನ ನೀವು ಎಂಡ್ ಬಿಡ್ತದೆ, ಗೊತ್ತಾಯ್ತಾ? ಒಂದ್ ಕಡೆ ದುಡ್ಡು ಜಾಸ್ತಿ, ಕಾಯಿಲೆನೂ ವಾಸಿ ಆಗಲ್ಲ.
ಮತ್ತೆ ಹೆಂಗೆ ಮಾಡುದು?
ಎಷ್ಟು ಸಿರಪ್ ಕುಡಿದ್ರು ಎಷ್ಟು ಮಾತ್ರೆ ತಿಂದ್ರು ಕೂಡ ಅದು ವಾಸಿ ಆಗಲ್ಲ.
ಹಾ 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 ಹೌದಾ?
ನಾನು ನಿಮ್ಗೊಂದು ಒಳ್ಳೆ ಮದ್ದು ಹೇಳ್ತೀನಿ ಬನ್ನಿ.
ಓ, ಅದೇನಾಯ್ತು ಹೇಳಿ ಸರ್ ನನಗೆ.
ಹಾ ಹೌದು, ಒಂದ್ ಹೇಳ್ತೀನಿ ಬನ್ನಿ, ಎರಡು ದಿನದಲ್ಲಿ ನಿಮ್ಗೆ ವಾಸಿ ಆಗುತ್ತದು.
ಬನ್ನಿ.
ಒಂದ್ ಸೆಕೆಂಡ್.
ಓ ಖಂಡಿತ ಭಾರಿ ಒಳ್ಳೆ ಕೆಲಸ ಮಾಡಿ.
ಹಾ, ಈ ಕೆಮ್ಮು, ಈ ಏನು ಗಂಟ್ಲು ಕೆರೆತ, ಇವೆಲ್ಲ ಸಾಕಷ್ಟು ನಮ್ಗೆ ಬಂದ ಕೂಡಲೇ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಷನ್ ಆಗೋದು, ಅಲ್ಲಿ ಹಾಸ್ಪಿಟಲ್ ತೋರಿಸ್ಕೊಳ್ಳೋದು. ಆ ಅವರು ಡಾಕ್ಟರ್ಗಳು ಏನ್ ಮಾಡ್ತಾರೆ, ಸಿರಪ್ಗಳು ಆಮೇಲೆ ಟ್ಯಾಬ್ಲೆಟ್ಗಳೆಲ್ಲ ಕೊಡ್ತಾರೆ. ನೀವು ವಾರಲ್ಲ ತಿಂಗಳು ನುಂಗಿದ್ರು ಕೂಡ, ತಿಂಗಳು ಸಿರಪ್ ತಗೊಂಡಿದ್ರು ಕೂಡ ವೇಸ್ಟ್ ಆಗುತ್ತೆ. ಸೊ ಅದರಿಂದ ಇದು ದೊಡ್ಡ ಪತ್ರೆ ಅಂತ ನೋಡಿ, ಇದು ಇದು ದೊಡ್ಡ ಪತ್ರೆ. ಸುಮ್ಮನೆ ನೀವು ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಆ, ಆಸ್ಪತ್ರೆಗೆ ಡಾಕ್ಟರ್ಗಳಿಗೆ ಜಾಸ್ತಿ ಫೀಸ್ ಕೊಟ್ಟು ಒಂದ್ ಕಡೆ ಕಾಯಿಲೆ ಕೂಡ ವಾಸಿ ಆಗಲ್ಲ, ಸುಮ್ಮನೆ ನಿಮ್ಮ ಜೀವನ ಹಿಂಡ್ ಬಿಡ್ತದೆ. ಸೊ ಅದರಿಂದ ಬೆಸ್ಟ್ ಮೆಡಿಸಿನ್ ನೋಡಿ, ಇದು ಈ ಒಂದೆಲಗ ಅಂತ, ಇದು ಕೂಡ ಮೆಡಿಸಿನ್ ಪ್ಲಾಂಟ್, ತುಂಬಾ ಅದ್ಭುತವಾಗಿದೆ. ಆ, ಇದನ್ನು ಯೂಸ್ ಮಾಡ್ಕೊಳ್ಳಿ, ಮನೆಯಲ್ಲಿ ಬೆಳೆಸ್ಕೊಳ್ಳಿ. ಅದೇ ರೀತಿ ನೋಡಿ, ಇಲ್ಲೊಂದು ಪ- ಇಲ್ಲೊಂದು ನೋಡಿ, ಇದು ಕೂಡ ಇದು ಮೆಡಿಸಿನ್ ಪ್ಲಾಂಟೆ, ತುಂಬಾ ಚೆನ್ನಾಗಿದೆ. ಮನೆಗಳಲ್ಲಿ ಆದಷ್ಟು ಆ, ಇದನ್ನ ಬೆಳೆಸ್ಕೊಂಡ್ರೆ ಒಳ್ಳೇದು. ಬಹಳ ಅದ್ಭುತವಾಗಿದೆ. ಇದೆಲ್ಲ ಆ, ಸೊಪ್ಪು ಸಾಂಬಾರುಗಳೆಲ್ಲ ಹಾಕ್ತಾರೆ, ಇದೆಲ್ಲ ಹಾಗೆ ತಿಂದ್ರೆ ತುಂಬಾ ಒಳ್ಳೇದು. ಆ, ಆದ್ರಿಂದ ಆ, ನೀವು ಈ ಪ್ಲಾಂಟ್ ಅನ್ನ ನೋಡಿ ನೋಡಿ ಈ ಪ್ಲಾಂಟ್ ಇದೆಯಲ್ಲ ದೊಡ್ಡ ಪತ್ರೆ ಅಂತ, ಇದು ಬೆಸ್ಟ್ ಮೆಡಿಸಿನ್ ಫಾರ್ ಕಾಫ್. ಇದನ್ನ ನೀವು ಎರಡು ಎಲೆ ಕಿತ್ಕೊಂಡು ಆ, ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಜೇನುತುಪ್ಪದಲ್ಲಿ ಮತ್ತೆ ಆ, ಎರಡು ಕಾಳುಮೆಣಸು, ಅದೇ ರೀತಿ ಆ, ಬೆಳ್ಳುಳ್ಳಿ, ಇಷ್ಟು ನೀವು ಇದರಲ್ಲಿ ಜೊತೆ ಸೇರಿಸ್ಕೊಂಡು ಊಟಕ್ಕಿಂತ ಮುಂಚೆ ಒಂದ್ಸರಿ ತಗೋಬೇಕು, ಮಧ್ಯಾಹ್ನ ಒಂದ್ಸರಿ, ಮತ್ತೆ ರಾತ್ರಿ ಮಲಗುವ ಮುನ್ನ ಇದನ್ನ ತೆಗೆದುಕೊಂಡು ನೀವು ಸೇವಿಸಿದ್ರೆ ಎಂಥ ಕೆಮ್ಮು, ಗಂಟ್ಲು ಕೆರೆತ ಅಥವಾ ನೆಗಡಿ ಇದ್ರೂ ಸಹಿತ ಬೇಗ ಗುಣ ಆಗುತ್ತೆ. ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿ ಕೊನೆಗೆ ಆಸ್ಪತ್ರೆಯಲ್ಲಿ ನಿಮ್ಗೆ ಕಾಯಿಲೆನೇ ವಾಸಿ ಆಗಲ್ಲ, ಏನು ತುಂಬಾ ಹಿಂಸೆ ಆಗುತ್ತೆ. ಸೊ ಅದರಿಂದ ಎರಡು ದಿವಸ ಮಾತ್ರ ಇವನ್ನ ನೀವು ಸೇವನೆ ಮಾಡಿ, ತುಂಬಾ ಅದ್ಭುತವಾದಂತ ಮೆಡಿಸಿನ್. ಅಂಟು ದೊಡ್ಡ ಪತ್ರೆ ಅಂತ, ಇದನ್ನ ನೀವು ಎರಡು ದಿನ ಸೇವನೆ ಮಾಡಿ. ಈ ಎರಡು ಎಲೆಗಳನ್ನ ಕಿತ್ಕೊಂಡು ನೀಟಾಗಿ ತೊಳೆದ್ಬಿಟ್ಟು ಇದರಲ್ಲಿ ಒಂದು ಎರಡು ಕಾಳು ಮೆಣಸು ಮತ್ತೆ ಈ ಒಂದು ಬೆಳ್ಳುಳ್ಳಿ ಜೇನುತುಪ್ಪ ಜೊತೆಗೆ ಸೇರಿಸ್ಕೊಂಡು ಬೆಳಿಗ್ಗೆ ಊಟಕ್ಕಿಂತ ಮುಂಚೆ ಇದನ್ನು ಸೇವನೆ ಮಾಡಬೇಕು. ಆಮೇಲೆ ಮಧ್ಯಾಹ್ನ ಒಂದ್ಸರಿ ಮತ್ತೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಈ ಒಂದು ಮೆಡಿಸಿನ್ ನೀವು ತಗೊಳ್ಳಿ. ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಗೊತ್ತಾಯ್ತಾ? ಅಷ್ಟು ಮಾಡಿ, ಅಷ್ಟೇ ಯೂಸ್ ಮಾಡಿ, ಆಮೇಲೆ ನೀವು ಹೇಳಿ, ಗೊತ್ತಾಯ್ತಾ?
ಖಂಡಿತ ಖಂಡಿತ. Thank you, thank you, thank you, okay.